Hi friends, welcome back to my YouTube channel Asha Kannada. ಇವತ್ತೇನಪ್ಪ ವಿಶೇಷ ಅಂದರೆ ಗುರುವಾರ ಅಲ್ವಾ, ರಾಘವೇಂದ್ರ ಟೆಂಪಲ್ಗೆ ಹೋಗಬೇಕಾಗಿತ್ತು. ರಾಘವೇಂದ್ರ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಮನೆ ಹತ್ರದಿಂದ ನಡ್ಕೊಂಡು ಆಟೋ ಸ್ಟ್ಯಾಂಡ್ ಹತ್ರ. ಇದು ಅಗ್ನಿಶಾಮಕ ಠಾಣೆ ಕುಣಿಗಲ್ದು. ನಿಂತಿದ್ದೆ, ಆಟೋ ಇನ್ನೂ ಬಂದಿಲ್ಲ, ಕಾಯ್ಕೊಂಡು ನಿಂತಿದ್ದೆ ಆಟೋ ಸ್ಟ್ಯಾಂಡ್ ಹತ್ರ. ಸುಮ್ಮನೆ ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ದೆ ಆಟೋ ಬರ್ತವೇನೋ ಅಂತ. ಇನ್ನೂ ಆಟೋ ಬಂದಿರಲಿಲ್ಲ. ಇವಾಗ ಆಟೋ ಬಂತು, ಆಟೋ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ ನಮ್ಮ ಕುಣಿಗಲ್ಲು. ಯಾರ್ಯಾರು ಕುಣಿಗಲ್ಲು ನೋಡಿ, ನಮ್ಮ ಕುಣಿಗಲ್ ಯಾವ ಥರ ಇದೆ ಅಂತ ಹೇಳಿ. ಕುದುರೆ ಫಾರಮ್ ಇದು. ಇದು government bus stand, auto stand. ಹುಡುಗ ಸ್ಮೈಲ್ ಕೊಟ್ಕೊಂಡು ಹೋಯ್ತಿತ್ತು ನಾನು ವೀಡಿಯೋ ಮಾಡಬೇಕಾದ್ರೆ. ನನಗಂತೂ ಫುಲ್ಲು ನಗು. ಅಲ್ಲೇ ತುಂಬ ದಿನ ಆಗ್ಬಿಟ್ಟಿತ್ತು, ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ನನ್ನ ಮಗ ಇದ್ದ ಅಂದ್ಬಿಟ್ಟು ಅವಾಗ ವಾರ ವಾರ ಹೋಗ್ತಿದ್ದೆ, ಹೋಗಿರಲಿಲ್ಲ. ಆಟೋ ಇಳ್ದು ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ ದೇವಸ್ಥಾನ ಹತ್ರ. ನಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಮದ್ದೂರು ರೋಡು, ಇಲ್ಲೇ ದೇವಸ್ಥಾನ ಇರೋದು. ನಡ್ಕೊಂಡು ನೋಡಿ ರಾಘವೇಂದ್ರ ಟೆಂಪಲ್ ಬಂತು. ಜನ ಕಮ್ಮಿ ಜನನೇ ಇದ್ದರು. ಸಂಜೆ ಹೋಗಿದ್ದೆ, ಇವತ್ತು ಬೆಳಗ್ಗೆ ಹೋಗಿರಲಿಲ್ಲ, ಸಂಜೆ ಹೋಗಿದ್ದೆ. ಆಲೇ ಆರೂವರೆ ಆಗಿತ್ತು ಸಂಜೆ ಹೋಗಿದ್ದೆ. ಜನ ಕಮ್ಮಿನೇ ಇದ್ದರು. ದರ್ಶನ ಮಾಡ್ಕೊಂಡು ನಾನು ಮೂರು ರೌಂಡ್ ಸುತ್ತಬಿಟ್ಟು ಬಂದೆ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ, ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾಯಿದ್ದೆ. ಇವರೆಲ್ಲ ಭಜನೆ ಮಾಡ್ತಾ ಇರ್ತಾರೆ, ಎಲ್ಲ ಭಜನೆ ಮಾಡ್ತಾಯಿದ್ರು. ಅದು ಕೇಳಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ, ಒಂದು ಹತ್ತು ನಿಮಿಷ ಭಜನೆ ಕೇಳಿಸ್ಕೊಂಡು ಹಂಗೆ ನಡ್ಕೊಂಡು ಬರ್ತಾಯಿದ್ದೆ ಆಟೋ ಹತ್ತೋಣ ಅಂತ. ಆಟೋ ಹತ್ಬೇಕಾದ್ರೆ ಇಲ್ಲಿ ಗ್ರಾಮದೇವತೆ ದೇವಸ್ಥಾನ ಸಿಗುತ್ತೆ. ಅಲ್ಲಿಗೂ ಹೋಗಿ ಗ್ರಾಮದೇವತೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಗೂ ದರ್ಶನ ಮಾಡ್ಕೊಂಡು ಅಲ್ಲೂ ಸ್ವಲ್ಪ ಹೊತ್ತು ಕೂತಿದ್ದು, ದರ್ಶನ ಮಾಡ್ಕೊಂಡು ಅಲ್ಲೂ ಸ್ವಲ್ಪ ಹೊತ್ತು ಕೂತಿದ್ದೆ. ಅಲ್ಲೂ ಪ್ರದಕ್ಷಿಣೆ ಹಾಕ್ಬಿಟ್ಟು ಪ್ರಸಾದ ಈಸ್ಕೊಂಡು ಅಲ್ಲಿಂದ ಬಂದು ಪಾನಿಪುರಿ ತಿನ್ನೋಣ ಅಂತ ಪಾನಿಪುರಿ ತಿಂದು, ಮತ್ತು ಇಲ್ಲಿ ಆಪಲ್ ತೊಗೊಂಡೆ, ಒಂದು ಕೆ ಜಿ ಆಪಲ್ ತೊಗೊಂಡು ಆಟೋ ಹತ್ಕೊಂಡೆ. ಇನ್ನೂ ಜನ ಬರಬೇಕಾಗಿತ್ತು, ಆಟೋ ಸುಮ್ಮನೆ ನಿಂತಿತ್ತು. ಇದು ಸಂಜೆ ಏಳು ಗಂಟೆ. ನಮ್ಮ ಕುಣಿಗಲ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಂಜೆ ಟೈಮ್ ನೋಡೋಕ್ಕೆ ಏನೋ ಒಂಥರ ಖುಷಿ. ನಮ್ಮ ಕುಣಿಗಲ್ನ ಹೇಗಿದೆ ಅಂತ ನೀವು ಹೇಳಿ. ಬರ್ತಾಯಿದ್ದೆ, ಆಲೇ ಮಳೆ ಸ್ಟಾರ್ಟ್ ಆಯ್ತಿತ್ತು. ಹೋಗ್ಬೇಕಾದ್ರೆ ಏನು ಮಳೆ ಇಲ್ಲ. ಇವತ್ತು ಕುಣಿಗಲ್ ಬೆಳಗಿಂದನೂ ಮಳೆ ಬರ್ತಾನೆ ಇತ್ತು. ಈಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಳೆ ಏನಿರಲಿಲ್ಲ, ಬರಬೇಕಾದ್ರೆ ಮಳೆ ಸ್ಟಾರ್ಟ್ ಆಯಿತು. ಬೇಗ ಬೇಗ ಬರ್ಬಿಡೋಣ ಅಂತ ಬೇಗ ಬೇಗ ಬಂದೆ. ಪಾಪು ಬೇರೆ ಬಿಟ್ಟು ಹೋಗಿದೆ ಮನೇಲಿ. ಇವತ್ತು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರಲಿಲ್ಲ ಪಾಪುನ. ಮಳೆ ಅಲ್ವಾ, ಥಂಡಿ ಅಲ್ವಾ ಅಂದ್ಬಿಟ್ಟು ಪಾಪುನೇನು ಕರ್ಕೊಂಡು ಹೋಗಿರಲಿಲ್ಲ. ನಮ್ಮ ಅತ್ತೆ ನೋಡ್ಕೊತೀನಿ ಹೋಗ್ಬಿಟ್ಟು ಬಾರಮ್ಮ ಅಂತ ಅಂದರು. ಹೋಗ್ಬಿಟ್ಟು ಬರೋಣ ಅಂತ ಬಂದೆ. ನೋಡಿ ಆಟೋ ಇಳ್ದು ನಡ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಮನೆ ಹತ್ರ. ಇಲ್ಲೇ ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ, ಪೈಪ್ಲೈನ್ ಹತ್ರ ಹೋಗ್ತಾ ಇದ್ದೀನಿ. ಮತ್ತು ಫೈನಲಿ ಮನೆಗೆ ಬಂದೆ. ನನ್ನ ಮಗ ಅಳ್ತಾ ಇದ್ದ, ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಖುಷಿ ಖುಷಿಯಾಗಿ ಒಂದು ವೀಡಿಯೋ ಮಾಡ್ಕೊಂಡು ನನ್ನ ಮಗನ ಜೊತೆ ಏನೋ ಒಂಥರ ಖುಷಿ ಬಿಟ್ಟೋಗಿತ್ತು. ಈಗ ತುಂಬ ಅಳ್ತಾವನೆ, ಅದಕ್ಕೆ ಇದೊಂದು ವೀಡಿಯೋ ಮಾಡಿದೆ ನನ್ನ ಮಗನ ಜೊತೆ. ಒಂದು ಸ್ಮೈಲೇ ಕೊಡಲ್ಲ ವೀಡಿಯೋಗೆ, ಕೊಡು ಕೊಡು ಅಂದರೂ ಕೊಡ್ತಾಯಿರಲಿಲ್ಲ. ಆದರೂ ಕೊಡಪ್ಪ ಅಂತ ಹೆಂಗೋ ಒಂದು ವೀಡಿಯೋ ಮಾಡಿದೆ. ಅವನು ಕಡೆ ಕಡೆಗೂ ಸ್ಮೈಲ್ ಕೊಡಲಿಲ್ಲ. <laughs> ನನ್ನ ಮುದ್ದು ಬಂಗಾರ ಅದು. ನೋಡಿ ಮಳೆ ಬರ್ತಾಯಿದ್ನೆ, ಜಿಡಿ ಬರ್ತಿತ್ತು ನೋಡಿ, ಯಾವ ಥರ ಅಳ್ತಾ ಇದೆ ನನ್ನ ಮಗ ನೋಡಿ. ಬಂದಿದ್ದ ತಕ್ಷಣ ಅಳ್ತಾವನೆ, ಎತ್ಕೊ ಎತ್ಕೊ ಅಂದ್ಬಿಟ್ಟು ಎತ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಮುದ್ದಾಡಿದೆ ಅವನ. ಒಂದು ಮುದ್ದಾಡಾದಮೇಲೆ ಒಂದು ಸಮಾಧಾನ ಆಯಿತು, ಬಿಟ್ಟು ಹೊಂಟೋಗಿದೆ ಅಂತ ಅಳ್ತಾ ಇದ್ದ. ಒಂದು ಸ್ವಲ್ಪ ಹೊತ್ತೆಲ್ಲ ಮುದ್ದಾಡಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕ ಇರೋ ಬೆಲ್ಲೈಟ ಟಿಕ್ ಮಾಡಿ. Okay, bye friends, good night. ಎಲ್ಲರೂ ಸಪೋರ್ಟ್ ಮಾಡಿ. ನಂದು ಏನಾದರೂ ವೀಡಿಯೋ ತಪ್ಪಾಗಿದ್ದರೆ ಇದು ಈ ಥರ ಅಂತ ಹೇಳ್ಕೊಡಿ, ಕಲ್ತ್ಕೋತೀನಿ. ಎಲ್ಲೂ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನನ್ನ ಮಗ ಸ್ಮೈಲ್ ನೋಡಿ ಯಾವ ಥರ ಕೊಡ್ತಾನೆ, ಅವ್ನು ನಗೋದೇ ನನಗೊಂಥರ ಖುಷಿ.
ಬಾರೆ ಉಣ್ಬಾರೆ.
ಬಂದು ಅವನ ಜೊತೆ ಆಟ ಆಡ್ತಾ ಇದ್ದೆ, ಫುಲ್ಲು ಖುಷಿ ಆಯಿತು ನನಗೆ.